Paddehuli ಚಿತ್ರದ ವಿಮರ್ಶೆ ಹಾಗೂ ರೇಟಿಂಗ್. ರಾಜ ಹುಲಿ ಚಿತ್ರದ ಖ್ಯಾತಿಯ ಗುರು ದೇಶಪಾಂಡೆ ನಿರ್ದೇಶನದ paddehuli ಗರ್ಜನೆ ಸದ್ಯದಲ್ಲಿಯೇ ಕೇಳಿ ಬರಲಿದೆ. ನಿರ್ಮಾಪಕ ಕೆ ಮಂಜು ಪುತ್ರ ಯಂಗ್ ಟೈಗರ್ ಶ್ರೇಯಸ್ ಮಂಜು ನಾಯಕ ನಟನಾಗಿರುವ ಈ ಚಿತ್ರದ ಟ್ರೈಲರ್ ಈಗಾಗಲೇ ಸಾಮಾಜಿಕ ಜಾಲತಾಣದಲ್ಲಿ ಸಖತ್ ವೈರಲ್ ಆಗಿದೆ. ಜೀವನದಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಗುರಿ ಅನ್ನೋದು ಬಹಳ ಮುಖ್ಯ. ಅದನ್ನ ಪಡೆಯೋದಕ್ಕೆ ಹಲವಾರು ಸಮಸ್ಯೆಗಳು ಎದುರಾಗುತ್ತವೆ. ಸರ್ವೇ ಸಾಮಾನ್ಯವಾಗಿ ಇಂತಹ ಸಮಸ್ಯೆಗಳು ಪ್ರತಿಯೊಬ್ಬರಿಗೂ ಜೀವನದಲ್ಲಿ ಕಂಡುಬರುವಂತಹವು. ಅಂತಹ ಎಡರು ತೊಡರುಗಳನ್ನ ಮೆಟ್ಟಿ ನಿಂತು ಗೆಲುವು ಸಾಧಿಸುವ ಗುರಿ ಹೊಂದಿರುವಂತಹ ಚಿತ್ರವೇ paddehuli. ಮಧ್ಯಮ ವರ್ಗದ ಕುಟುಂಬದ ಕಥಾಹಂದರ ಇದಾಗಿದ್ದು, ಕನ್ನಡದ ಮಾಸ್ಟರ್ ಆಗಿ ಕ್ರೇಜಿ ಸ್ಟಾರ್ ರವಿಚಂದ್ರನ್, ಧರ್ಮಪತ್ನಿಯಾಗಿ ಸುಧಾರಾಣಿ ಇವರಿಗೆ ಇಬ್ರು ಪುತ್ರರು. ಮಕ್ಕಳು ವಿದ್ಯಾಭ್ಯಾಸ ಪಡೆದು ಭವಿಷ್ಯದಲ್ಲಿ ಸುಖವಾಗಿರಲಿ ಎಂದು ಬಯಸುವ ತಂದೆ ತಾಯಂದಿರು ಸರ್ವೇ ಸಾಮಾನ್ಯ. ಚಿತ್ರದ ನಾಯಕ ಶ್ರೇಯಸ್ ಬಾಲ್ಯದಿಂದಲೂ ಸಂಗೀತವೇ ಜೀವನ, ನನ್ನ ಗುರಿ ಎಂದು ನಿರ್ಧರಿಸಿಕೊಂಡಿರುತ್ತಾನೆ. ಹಾಗೆ ತಂದೆ ತಾಯಿಯ ಆಸೆಯಂತೆ ವಿದ್ಯೆಯಲ್ಲೂ ಕೂಡ ಗಮನ ಸೆಳೆಯುವ ನಾಯಕ ಬಾಲ್ಯದಲ್ಲಿ ಗೆಳತಿಯೊಂದಿಗೆ ಪ್ರೇಮದ ಸುಳಿಯಲ್ಲಿ ಸಿಲುಕ್ತಾನೆ. ಇಡೀ ಚಿತ್ರದುದ್ದಕ್ಕೂ ಹಾಡುಗಳ ಸರಮಾಲೆಯೇ ಹಾದು ಹೋಗುತ್ತದೆ. ಚಿತ್ರದ ನಾಯಕನ ಇಂಟ್ರಡಕ್ಷನ್ ಸಾಂಗ್ ಚಿತ್ರೀಕರಿಸಿದ್ದು ವಿಷ್ಣುವರ್ಧನ್ ಅವರನ್ನ ನೆನಪಿಗೆ ತರುತ್ತದೆ. ನಾಯಕ ಆತನ ಗೆಳೆಯರ ಜೊತೆ ಕಾಲೇಜಿನಲ್ಲಿ ತುಂಟತನ, ತರಲೆ, ಮನೆಯವರ ಪ್ರೀತಿ, ಬಾಂಧವ್ಯ ಹಾಗೂ ತಾನು ಪ್ರೀತಿಸುವ ಗೆಳತಿಯೊಂದಿಗೆ ಪ್ರೇಮ ಪಯಣವೇ ಚಿತ್ರದ ಮೊದಲು ಭಾಗ ಆವರಿಸಿಕೊಂಡಿದೆ. ಇನ್ನು ಎರಡನೇ ಭಾಗ ಅಂತೀರಾ, ಒಂದಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳೊಂದಿಗೆ ಸಾಗುತ್ತದೆ paddehuli. ಸಂಗೀತದಲ್ಲಿ ಸಾಧನೆ ಮಾಡಲು ಮನೆಯವರು ಹಾಗೂ ಪ್ರೇಯಸಿಯ ಬೆಂಬಲ ಇದ್ರೂ ಕೂಡ ಓದಿಗೆ ಹೆಚ್ಚು ಗಮನ ನೀಡಬೇಕೆಂಬ ಮನೆಯವರ ಮಾತಿಗೆ ಒಪ್ಪಿ ಒಂದು ವರ್ಷದ ಗಡುವು ತೆಗೆದುಕೊಂಡು ಸಿಟಿಗೆ ಸಂಗೀತದಲ್ಲಿ ಏನಾದರೂ ಸಾಧನೆ ಮಾಡಲು ಗೆಳೆಯರೊಂದಿಗೆ ಬರ್ತಾನೆ. ನಂತರ ಅವನು ತನ್ನ ಸಾಧನೆಯ ಹಾದಿಯಲ್ಲಿ ಸಾಲ್ ಸಾಲಾಗಿ ನಿರಾಸೆಯನ್ನು ಎದುರಿಸ್ತಾನೆ. ಈತ ಇಷ್ಟಪಟ್ಟ ಪ್ರೇಯಸಿಯನ್ನ ಮದುವೆಯಾಗಲು ಅಡ್ಡಿಯಾಗುತ್ತದೆ. ಇನ್ನು ತಂದೆ ತಾಯಿಯ ಆಸೆಯನ್ನ ಪೂರ್ಣಗೊಳಿಸಲು ಮನಸ್ಸು ಕಗ್ಗಂಟಾಗುತ್ತದೆ. ಜೀವನದುದ್ದಕ್ಕೂ ಹಲವು ಸಮಸ್ಯೆಗಳನ್ನು ಎದುರಿಸುವ ನಾಯಕನ ಹಾದಿ ಸುಗಮವಾಗುತ್ತಾ ತಾನು ಇಷ್ಟಪಟ್ಟ ಹುಡುಗಿ ಸಿಗ್ತಾಳ, ತನ್ನ ತಂದೆ ತಾಯಿಯ ಆಸೆಯಂತೆ ಓದಿನಲ್ಲಿ ಮುಂದೆ ಬರುತ್ತಾನ ಅಥವಾ ತನ್ನ ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡ್ತಾನ ಎನ್ನುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ನೋಡ್ಬೇಕು ಅಂತೀರಾ? ಹಾಗಾದ್ರೆ ತಪ್ಪದೆ ಚಿತ್ರಮಂದಿರಕ್ಕೆ ಹೋಗ್ಬೇಕು. ಇನ್ನು ನಿರ್ದೇಶಕ ಗುರು ದೇಶಪಾಂಡೆ ಈ ಚಿತ್ರದ ಮೂಲಕ ಸಾಧನೆಯ ಗುರಿ ಎಷ್ಟೇ ಕಠಿಣವಾದ್ರೂ ಮುನ್ನುಗ್ಬೇಕು ಎನ್ನುವುದನ್ನ ಹೇಳಿದ್ದಾರೆ. ಕ್ಲಾಸ್ ಹಾಗೂ ಮಾಸ್ ಇಷ್ಟವಾಗುವಂತಹ ಮಸಾಲೆ ಮಿಕ್ಸ್ ಮಾಡಿ ಅಧಿಕ ಊಟವನ್ನ ಬಡಿಸಿದ್ದಾರೆ. ಕಮರ್ಷಿಯಲ್ ಹಾಡುಗಳ ಜೊತೆಗೆ ಸನ್ನಿವೇಶಗಳಿಗೆ ತಕ್ಕಂತೆ ವಚನ, ದಾಸರ ಪದಗಳು, ಭಾವಗೀತೆಗಳನ್ನ ಉಪಯೋಗಿಸಿಕೊಂಡಿದ್ದಾರೆ. ಇನ್ನು ಕ್ರೇಜಿ ಸ್ಟಾರ್ ರವಿಚಂದ್ರನ್ ನಾಯಕನ ತಂದೆಯಾಗಿ ಕನ್ನಡ ಮೇಷ್ಟ್ರು ಪಾತ್ರದಲ್ಲಿ ಮಗನಿಗೆ ಧೈರ್ಯ ತುಂಬುತ್ತಾ ಯಾವುದೇ ಸಮಯ ಸಂದರ್ಭ ಎದುರಾದ್ರೂ ಕಾಲರ್ ಏರಿಸು, ಗೆಲುವು ಸೋಲಿನಲ್ಲೂ ಕೂಡ ಮೀಸೆಯನ್ನ ತಿರುಗಿಸು ಎಂದು ಹೇಳುವ ಡೈಲಾಗ್ ಚಿತ್ರದ ಹೈಲೈಟ್ ನಲ್ಲಿ ಒಂದಾಗಿದೆ. ಮನೆ ದೇವರು ಚಿತ್ರದಲ್ಲಿ ಜೋಡಿಯಾಗಿ ಕಾಣಿಸಿಕೊಂಡ ಸುಧಾರಾಣಿ ಮತ್ತೊಮ್ಮೆ ರವಿಚಂದ್ರನ್ ಧರ್ಮಪತ್ನಿಯಾಗಿ ಸಿಕ್ಕ ಪಾತ್ರಕ್ಕೆ ಜೀವ ತುಂಬಿದ್ದಾರೆ. ಇನ್ನು ಯುವ ನಾಯಕ ಶ್ರೇಯಸ್ ಕೆ ಮಂಜು ತನ್ನ ಪ್ರಥಮ ಚಿತ್ರದಲ್ಲಿ ಸಾಕಷ್ಟು ಗಮನ ಸೆಳೆದಿದ್ದಾರೆ. ಆಕ್ಷನ್, ಡ್ಯಾನ್ಸ್, ರೊಮಾನ್ಸ್ ಉತ್ತಮವಾಗಿ ನಿರ್ವಹಿಸಿಕೊಂಡಿದ್ದಾರೆ. ಇನ್ನು ಡೈಲಾಗ್ ಡೆಲಿವರಿ ಬಗ್ಗೆ ಮತ್ತಷ್ಟು ಗಮನ ಹರಿಸಿದರೆ ಚೆನ್ನಾಗಿರುತ್ತೆ. ನಾಯಕಿಯಾಗಿ ಅಭಿನಯಿಸಿರುವ ನಿಶ್ವಿಕಾ ನಾಯ್ಡು ಕೂಡ ಸಿಕ್ಕ ಪಾತ್ರಕ್ಕೆ ಸಾಕಷ್ಟು ಜೀವ ತುಂಬಿ ಅಭಿನಯಿಸಿದ್ದಾರೆ. ಸ್ಯಾಂಡಲ್ವುಡ್ಗೆ ಭರವಸೆಯ ನಟಿಯಾಗಿ ನಿಲ್ಲುವ ಎಲ್ಲಾ ಲಕ್ಷಣಗಳು ಎದ್ದು ಕಾಣ್ತಾ ಇವೆ. ಇನ್ನು ವಿಲನ್ ಪಾತ್ರದಲ್ಲಿ ಮಧುಸೂದನ್ ಕೂಡ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ಹಾಸ್ಯ ಪಾತ್ರದಲ್ಲಿ ಬರುವ ಚಿಕ್ಕಣ್ಣ, ಧರ್ಮಣ್ಣ ಸೇರಿದಂತೆ ಹಲವು ಪ್ರತಿಭೆಗಳು ತಮ್ಮ ಪಾತ್ರಗಳಿಗೆ ಜೀವ ತುಂಬಿ ಅಭಿನಯಿಸಿದ್ದಾರೆ. ಇಪ್ಪತ್ತೈದು ಪಾತ್ರಗಳನ್ನ ಪೂರೈಸಿರುವ ಕೆ ಎಸ್ ಚಂದ್ರಶೇಖರ್ ಅವರ ಕ್ಯಾಮೆರಾ ಕೈಚಳಕ ಅತಿ ಸುಂದರವಾಗಿದೆ. ಇನ್ನು ಸಂಗೀತ ನಿರ್ದೇಶಕ ಅಜನೀಶ್ ಲೋಕನಾಥ್ ಹನ್ನೊಂದು ಹಾಡುಗಳ ರಾಗಸುದೆ ಇಡೀ ಚಿತ್ರದುದ್ದಕ್ಕೂ ಎದ್ದು ಕಾಣುತ್ತದೆ. ಇನ್ನು ವಿಶೇಷ ಪಾತ್ರದಲ್ಲಿ ಕಾಲೇಜಿನ ಸೀನಿಯರ್ ಸ್ಟೂಡೆಂಟ್ ಆಗಿ ನಾಯಕ ಸಂಪತ್ನಿಗೆ ರಕ್ಷಿತ್ ಶೆಟ್ಟಿ ಬೆನ್ನೆಲುಬಾಗಿ ನಿಂತು ಸಾಥ್ ನೀಡುತ್ತಾನೆ ಹಾಗೂ ಆತನ ಸಂಗೀತ ಸಾಧನೆಗೆ ತಿರುವು ನೀಡುವ ಪಿಆರ್ಕೆ ಸಂಗೀತ ಸಂಸ್ಥೆ ಮಾಲೀಕನ ಪಾತ್ರದಲ್ಲಿ ಅತಿಥಿ ನಟರಾಗಿ ಪವರ್ ಸ್ಟಾರ್ puneeth rajkumar ಕಾಣಿಸಿಕೊಂಡಿದ್ದಾರೆ. ಇಬ್ಬರು ಪ್ರಮುಖ ನಟರು ಈ ಚಿತ್ರದ ಓಟಕ್ಕೆ ಸಹಕಾರಿಯಾಗಿರುವುದು ವಿಶೇಷ. ಅಷ್ಟೇ ಅಲ್ಲದೆ ದೃಶ್ಯವೊಂದರಲ್ಲಿ ನಿರ್ದೇಶಕ ಯೋಗರಾಜ್ ಭಟ್, ಕೆ ಮಂಜು ಅವರು ಕಾಣಿಸಿಕೊಂಡಿದ್ದಾರೆ. ಇನ್ನು ತೇಜಸ್ವಿನಿ ಎಂಟರ್ಪ್ರೈಸಸ್ ಮೂಲಕ ರಮೇಶ್ ರೆಡ್ಡಿ ನಂಗ್ಲಿ ಅದ್ದೂರಿಯಾಗಿ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ. ಸಂಗೀತವನ್ನ ಇಷ್ಟಪಡುವ ಸಿನಿ ಪ್ರಿಯರಿಗೆ ರಸದೌತಣ ಚಿತ್ರತಂಡ ನೀಡಿದೆ. ಮನೋರಂಜನೆ ನಿರೀಕ್ಷಿಸುವ ಚಿತ್ರಪ್ರೇಮಿಗಳಿಗೆ ಕುಟುಂಬ ಸಮೇತ ಎಲ್ಲರೂ ಒಮ್ಮೆ ಈ ಚಿತ್ರವನ್ನ ತಪ್ಪದೆ ನೋಡಬಹುದು. ನಿರ್ದೇಶಕ ಗುರು ದೇಶಪಾಂಡೆ, ನಿರ್ಮಾಪಕ ರಮೇಶ್ ರೆಡ್ಡಿ ನಂಗ್ಲಿ, ಸಂಗೀತ ಅಜನೀಶ್ ಲೋಕನಾಥ್, ಛಾಯಾಗ್ರಹಣ ಕೆಎಸ್ ಚಂದ್ರಶೇಖರ್, ತಾರಾಗಣ ಶ್ರೇಯಸ್ ಕೆ ಮಂಜು, ನಿಶ್ವಿಕಾ ನಾಯ್ಡು, ವಿ ರವಿಚಂದ್ರನ್, ಸುಧಾರಾಣಿ ಹಾಗೂ ಮಧುಸೂದನ್, ರಂಜಿತಾ ಚಿಕ್ಕಣ್ಣ, ಬಾರಮಣ ಹಾಗೂ ಮುಂತಾದವರು. ಇನ್ನು ಯೋಯೋ ಟಿವಿ ಚಿತ್ರಕ್ಕೆ ನೀಡುತ್ತಿರುವ ರೇಟಿಂಗ್ ಐದರಲ್ಲಿ ಮೂರು ಪಾಯಿಂಟ್ ಐದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.